ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಲೈಟಿನ ಬಿಲ್ಲು ಹೋಗ್ತಿದೆ.
ಹಾಸ್ಟೆಲ್ ಕುಡುಕರ ಅಡ್ಡೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಭೀಮಸಮುದ್ರದಲ್ಲಿರುವ ಪಾಳುಬಿದ್ದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಈಗ ಕುಡುಕರ ಅಡ್ಡೆಯಾಗಿದೆ. ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿರುವ ಈ ಕಟ್ಟಡದೊಳಗೆ ಖಾಲಿ ಮದ್ಯದ ಬಾಟಲ್ಗಳು, ಸಿಗರೆಟ್ ತುಂಡುಗಳು ಮತ್ತು ಮಾಂಸದ ತ್ಯಾಜ್ಯಗಳು ಕಂಡುಬರುತ್ತವೆ. 7ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನಿರ್ಮಿಸಲಾಗಿದ್ದ ಈ ಹಾಸ್ಟೆಲ್ ವಿದ್ಯಾರ್ಥಿಗಳ ಕೊರತೆ ಮತ್ತು ನಿರ್ವಹಣೆ ಕೊರತೆಯಿಂದಾಗಿ ಸುಮಾರು 7 ವರ್ಷಗಳ ಹಿಂದೆ ಮುಚ್ಚಲ್ಪಟ್ಟಿತ್ತು. ಇದೀಗ ಇದು ಅಕ್ರಮ ಚಟುವಟಿಕೆಗಳಿಗೆ ವೇದಿಕೆಯಾಗಿದೆ.
ಅವ ಮಾಡಿರೋದು ನೋಡಿ. ಅಲ್ಲ ಮತ್ತೆ. ಮರ ಮಂದಿ ಇದು ಹುಡುಗಾದು ಈಗಿಂದಾದು. ಮೈಸ್ನೇರಿ ಕೊಟ್ಟು ಅವಾಗ ಎಲ್ಲ ಹಾಳು ಮಾಡಿಬಿಟ್ರು ಇನ್ನೊಂದಿಟ್ಟು. ಟೋಪಿ ಸಮೇತ ಬಿದ್ದ ನೋಡಿ ಮೈಸ್ನ, ಮೈಸಿ ಟೋಪಿ ಸಮೇತ.